ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಿಮ್ಮಪ್ಪನಹಳ್ಳಿ ಗ್ರಾಮದಲ್ಲಿ ನಿವೇಶನ ಹಂಚಿಕೆ ಮಾಡದೆ ವಿಳಂಬ ನೀತಿ ಅನುಸರಿಸ್ತಾ ಇರುವ ಹಾಗೂ ಸ್ವಚ್ಛತಾ ಸಮಯದಲ್ಲಿ ಅಡ್ಡಿಪಡಿಸ್ತಾ ಇರುವ ಅವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ತಿಮ್ಮಪ್ಪನಹಳ್ಳಿ ಗ್ರಾಮದ ಆದಿ ಕರ್ನಾಟಕ ಜನಾಂಗದವರಾದ ಮಹಿಳೆಯರು ಮತ್ತು ಯುವಕರು, ಊರಿನ ಗ್ರಾಮಸ್ಥರು ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ದಿವ್ಯಾ ಪ್ರಭು ಅವರಿಗೆ ಮನವಿಯನ್ನು ಸಲ್ಲಿಸಿದರು. ನಿವೇಶನ ಅಭಿವೃದ್ಧಿಪಡಿಸಲು 26/6/2023ರಂದು ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯತಿಗೆ 5 ಲಕ್ಷ ಮಂಜೂರಾಗಿದ್ದು, ಯಾವುದೇ ಕೆಲಸ ಪ್ರಾರಂಭ ಮಾಡದೆ ಕಾಲಹರಣ ಮಾಡುತ್ತಿದ್ದಾರೆ ಅಂತ ಆರೋಪಿಸಿದರು. ಇನ್ನು ಖಾಲಿರುವ ಜಾಗದಲ್ಲಿ ತಿಪ್ಪಯ್ಯನ ಬಿನ್ ಗೌರಜ್ಜ ಪೆನ್ನಯ್ಯ, ಓಬನಹಳ್ಳಿ ತಿಪ್ಪಯ್ಯ, ಬಸವರಾಜ ಮಾಳಿಗೇರಿ ತಿಪ್ಪಯ್ಯ, ಪ್ರಶಾಂತ ಬಿನ್ ಪೆನ್ನಯ್ಯ, ಇನ್ನು ಹಲವಾರು ಜನಗಳು ಬಣವೆ ಹಾಕಿಕೊಂಡಿದ್ದಾರೆ. ಕೆಲವರು ಹಂಗಾಮಿಯಾಗಿ ತಾತ್ಕಾಲಿಕ ಮನೆಗಳನ್ನು ಕೂಡ ನಿರ್ಮಿಸಿಕೊಂಡಿದ್ದಾರೆ. ಇನ್ನು ದಿನಾಂಕ 8/12/2023ರಂದು ಗ್ರಾಮ ಪಂಚಾಯತಿ ವತಿಯಿಂದ 5 ಎಕರೆ ಜಾಗವನ್ನು ಜೆಸಿಬಿ ಯಂತ್ರದಿಂದ ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ತೆಲುಗು 5 ಜನರು ಅಡ್ಡಿಪಡಿಸಲು ಮುಂದಾಗಿದ್ದಾರೆ. ಕೆಲವು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಆದ್ದರಿಂದ 5 ಜನರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಸರ್ಕಾರಿ ಆದೇಶದಂತೆ ಮಂಜೂರಾಗಿರುವ ಖಾಲಿ ನಿವೇಶನಗಳನ್ನು ಹಂಚಿಕೆ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡಿದರು. ಸಂದರ್ಭದಲ್ಲಿ ಎಎಚ್ ಮಾಂತಯ್ಯ, ರಾಜ್ಯಾಧ್ಯಕ್ಷರು ಕೆಎಸ್ಡಿಎಸ್, ನಿವೃತ್ತ ಶಿಕ್ಷಕರಾದ ಶಿವಣ್ಣ ಹರೀಶ್, ಪತ್ರಕರ್ತ ಹನುಮಂತ ಕುಮಾರ್, ತಿಪ್ಪೇಸ್ವಾಮಿ, ಟಿ ಮಂಜಣ್ಣ, ಹಟ್ಟಿಯ ಯಜಮಾನರು, ಯುವಕರು, ಮಹಿಳೆಯರು, ಹಟ್ಟಿಯ ಇತರರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಫಲಾನುಭವಿಗಳನ್ನ ಅದನ್ನ PDO ಮತ್ತು ಗ್ರಾಮ ಪಂಚಾಯತ್ ಮಂಜೂರು ಮಾಡಿ ಮನೆ ತಹಶೀಲ್ದಾರ್ಗೆ ಹಾಕಿ, ತಹಶೀಲ್ದಾರ್ ಸಾಹೇಬ್ರ ಜೊತೆಗೆ EO ಸಾಹೇಬರು ಮಂಜೂರು ಮಾಡಿಸಿ AC ಕಚೇರಿ ಬಂತು ಮೇಡಮ್. AC ಕಚೇರಿ ಅಂತಲೂ ಸಮೇತ ಮಂಜೂರು ಮಾಡಿ ಕೊಡ್ಬೋದು ನಿರಾಶ್ರಿತರು ಅಂತ ಹೇಳ್ಬಿಟ್ಟು ಮನೆ ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿಕೊಟ್ಟಾರೆ ಮೇಡಮ್. ಇದು ಮಾನ್ಯ ನಮಗೆ ಖೇದವಾಗಿರ್ತಕ್ಕಂಥ ವಿಷಯ ಏನಂತ ಹೇಳಿದ್ರೆ, ತಾಲೂಕಿನ ಏನು EO ಸಾಹೇಬರು ಮತ್ತು ತಾಲೂಕು ದಂಡಾಧಿಕಾರಿಗಳು ಇದನ್ನು ಯಾಕೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ನಮ್ಗೆ ಯಾಕೆ ಇಂಪ್ಲಿಮೆಂಟ್ ಮಾಡಿಕೊಂಡು ನಿವೇಶನವನ್ನು ಕೊಡಿಸ್ತಾ ಇಲ್ಲ ಅನ್ನೋದು ಒಂದು ಮೊನ್ನೆ ಮೇಡಮ್ 20ನೇ ತಾರೀಕು.
ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಯಾವುದೇ ಜಮೀನು ಕೊಡೋದು ರೆವಿನ್ಯೂ ಇಲಾಖೆಯಿಂದ ಕೊಡ್ತಾರೆ. ಫಲಾನುಭವಿ ಆಯ್ಕೆ ಮಾಡೋದು ಗ್ರಾಮ ಸಭೆಯಲ್ಲಿ ಅದರಲ್ಲಿ ಆಗಬೇಕಾಗುತ್ತೆ.
ಆಗಿದೆ ಮೇಡಮ್, ಅದೆಲ್ಲ
ಅವ್ರಿಗೆ ಹಂಚಿಕೆ ಮಾಡೋಕ್ಕೆ ನಾನು ಹೇಳ್ತೀನಿ. ಅವ್ರು CEO ಅವ್ರಿಗೂ ನಾನು ಹೇಳ್ತೀನಿ. CEO ಜಿಲ್ಲಾ ಪಂಚಾಯತ್ ಅವರು ಇದನ್ನು
ಆಮೇಲೆ ಮೇಡಮ್ ಮೊನ್ನೆ ಅಲ್ಲ, ಮೊನ್ನೆ 8ನೇ ತಾರೀಕಿಗೆ ಪಂಚಾಯತಿಯಿಂದ PDOಗಳೆಲ್ಲ ಕ್ಲೀನ್ ಮಾಡ್ಸಕ್ಕೆ ಹೋಗಿದ್ದಾರೆ. ಒಂದು 8-10 ಜನ ಅಲ್ಲಿ ಬಂದು ಒಂದು ಸ್ವಲ್ಪ ಹುಲ್ಲು ಹಾಕ್ಕೊಂಡಿದ್ದಾರೆ. ಅವ್ರು ಬಂದು ತರಲೆ ಮಾಡಿ.
ಸರ್, ಎಲ್ಲರಿಗೂ ನಮಸ್ಕಾರ. ನಾವು ತಿಮ್ಮಪ್ಪನಹಳ್ಳಿ ಗ್ರಾಮಸ್ಥರು ಬಂದಿರತಕ್ಕಂಥವ್ರು. ನಾವೆಲ್ಲರೂ ಸಮೇತವಾಗಿ ನಿವೇಶರಹಿತರು. 2020ರಲ್ಲಿ ಮನೆ ಜಿಲ್ಲಾಧಿಕಾರಿಗಳು ಏನು ನಿವಾಸ ರಹಿತರಿಗೆ ಒಂದು ಪಟ್ಟಿಯನ್ನು ಮಾಡಿ ಗ್ರಾಮ ಪಂಚಾಯತಿ ವತಿಯಿಂದ PDOರೇ ಪಟ್ಟಿ ಮಾಡಿ ಆ ಗ್ರಾಮ ಪಂಚಾಯತಿ ವತಿಯಿಂದ ಪಟ್ಟಿ ಮಾಡಿರ್ತಕ್ಕಂಥದ್ದನ್ನು ನಾವು ಈಗ 5 ಎಕರೆ ಹೊಂದಿರತಕ್ಕಂಥ ನಿವೇಶನವನ್ನು ಜಾರಿಗೆಗೊಳಿಸಿ ಅಂತ ಹೇಳ್ಬಿಟ್ಟು PDOದಿಂದ ಇಲ್ಲಿ ನಮಗೆ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಕೊಟ್ಟು ಚಳ್ಳಕೆರೆ ತಾಲೂಕು ದಂಡಾಧಿಕಾರಿಗಳು ಇದನ್ನು ಸರ್ವೆ ಮಾಡಿ ಇದು ಕೊಡ್ಬೋದು ಅಂತ ಸರ್ವೆ ಮಾಡಿಸಿ ಸರ್ವೆ ರಿಪೋರ್ಟನ್ನು ಸಹ ಹಾಕಿ ಮತ್ತೆ ಅದನ್ನು ತಗೊಂಡು ಎಲ್ಲಿ ಕಳಿಸಿದ್ರು ಅಂತ ಹೇಳಿದ್ರೆ ಮೊನ್ನೆ ಅಸಿಸ್ಟೆಂಟ್ ಕಮಿಷನರು ಆಫೀಸಿಗೆ ಕಳಿಸಿದ್ರು. ಅಸಿಸ್ಟೆಂಟ್ ಕಮಿಷನರು ಸಮೇತವಾಗಿ ಇದು ನೀವು ಕೊಡ್ಬೋದು, ಈ ನಿವೇಶನ ಇರ್ತಕ್ಕಂಥದ್ದು ಕೊಡ್ಬೋದು ಅಂತ ಹೇಳ್ಬಿಟ್ಟು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಆ ಒಂದು ದಾಖಲೆಗಳನ್ನು ಕೊಟ್ಟಿರ್ತಕ್ಕಂಥ ದಾಖಲೆಗಳನ್ನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟರು. 2020ರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಏನು 184 ಜನ ಫಲಾನುಭವಿಗಳೇನಿದಾರಲ್ಲ ಅವರಿಗೆ ಈ ನಿವೇಶನ 5 ಎಕರೆ ಜಮೀನನ್ನು ಕೊಡಬಹುದು ಅಂತೇಳಿ ನಮ್ಮದೇ ಆಗಿರ್ತಕ್ಕಂಥ ಪಾಣಿಯನ್ನು ಸಮೇತವಾಗಿ ಸರ್ವೆ ನಂಬರ್ 17A ಅದು ಸ್ಮಶಾನ ಆದರೆ 17B ನಮ್ಮದಾಗಿದೆ. 2020ರಿಂದ ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿದ ಮೇಲೆ ಈ ವಿಳಂಬವನ್ನು ಏನು 184 ಜನ ಏನು ನಾವು ಫಲಾನುಭವಿಗಳು ಇದ್ದಾರೆ ಅವರಿಗೆ ಕೊಡ್ತಕ್ಕಂಥದ್ರಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ, ಜೊತೆಗೆ ವಿಳಂಬನೂ ಮಾಡ್ತಾ ಇದ್ದಾರೆ. ಅದನ್ನು ಮುಖ್ಯವಾಗಿ ಯಾರು ಕ್ರಮ ತಗೋಬೇಕಾಗಿದೆ ಅಂದರೆ ಕಾರ್ಯನಿರ್ವಹಣಾಧಿಕಾರಿಗಳು EO ಸಾಹೇಬರು. ದಯಮಾಡಿ ನಾವು 10 ಸಾರಿ ಓಡಾಡಿದ್ವಿ ನಾವು EO ಸಾಹೇಬ್ರ ಗಮನಕ್ಕೆ, ಸಾರ್ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿಕೊಟ್ಟಿದ್ದಾರೆ, ಇದನ್ನು ಇಂಪ್ಲಿಮೆಂಟ್ ಮಾಡಿ ನಮಗೆ ಹಕ್ಕುಪತ್ರವನ್ನು ಕೊಡಿಸಿ ಅಂತ ಹೇಳ್ಬಿಟ್ಟು ನಾವು ಕೇಳಿದಾಗ ಇಲ್ಲಿಯವರೆಗೂ ತಾಲೂಕು ದಂಡಾಧಿಕಾರಿಗಳಾಗಿರಲಿ ಮೊನ್ನೆ ಇವು ಆಗಿರಲಿ ಮಾಡಿಲ್ಲ. ಇದನ್ನು ಮೊನ್ನೆ ತಾನೇ 20ನೇ ತಾರೀಕಿನ ದಿವಸ ಏನು PDO ಅವರು ಮತ್ತು ಅವ್ರ ಸಿಬ್ಬಂದಿಯವರು ಅದನ್ನು ಕ್ಲೀನ್ ಮಾಡೋಂಥ ಸಂದರ್ಭದಲ್ಲಿ ಒಂದು 5 ಜನ ನಮ್ಮರೇ ಅವರು, ನಮ್ಮ ಅಣ್ಣ ತಮ್ಮಗಳೇ ಅವರು, ಅವರ ಹಕ್ಕುಪತ್ರದ ಕೊಡೋದ್ರಲ್ಲಿ ಅವರು ಹೆಸರಿದೆ, ಅವರು ಅಡ್ಡಿಯನ್ನು ಪಡಿಸಿ ಇದಕ್ಕೆ ಸ್ಟೇ ಮಾಡಬೇಕು ಅನ್ನೋ ಒಂದು ಮಟ್ಟಕ್ಕೆ ಹೋಗಿದ್ದಾರೆ. ದಯಮಾಡಿ ಮೊನ್ನೆ ಜಿಲ್ಲಾಧಿಕಾರಿಗಳನ್ನ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮಗೆ ವಿಳಂಬ ಮಾಡೋದಲ್ಲ ಈ ಕೂಡಲೇ ಮೊನ್ನೆ ಅದಕ್ಕೆ ಸುಮಾರು ಮೊನ್ನೆ ನಮ್ಗೆ ಎಲ್ಲ ರೀತಿಯಲ್ಲೂ ಸಮೇತವಾಗಿ ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಇದನ್ನ 184 ಜನ ಇರ್ತಕ್ಕಂಥ ಫಲಾನುಭವಿಗಳಿಗೆ ಶೀಘ್ರದಲ್ಲೇ ಮಂಜೂರು ಮಾಡಿಕೊಡ್ಬೇಕು. ಇಲ್ಲ ಅಂತಂದ್ರೆ ನಾವು ಅನಿರ್ದಿಷ್ಟ ಕಾಲ ಆ ಜಾಗದಲ್ಲಿ ನಾವು ಏನಿದೀವಿ ನಮ್ಮ ತಿಮ್ಮಪಳ್ಳಿ ಗ್ರಾಮದಲ್ಲಿ ಎಲ್ಲರೂ ಸಮೇತವಾಗಿ ಊಟ ತಿಂಡಿ ಹೆಚ್ಚು ಕಡಿಮೆ ನಾವು ಭಾಳ ಹೋರಾಟ ಮಾಡಿದವರು 184 ಜನ ಮನೆ ಕುಟುಂಬದವರು ಸಮೇತವಾಗಿ ನಾವು ಇಲ್ಲಿ ದೊಡ್ಡದಾಗಿರ್ತಕ್ಕಂಥ ಅನಿರ್ದಿಷ್ಟ ಕಾಲ ಒಂದು ಪ್ರತಿಭಟನೆ ಮಾಡ್ತೀವಿ. ಅದಕ್ಕೆ ಅವಕಾಶ ಕೊಡದಲ್ಲೇ ಕೂಡಲೇ ಈ ಹಕ್ಕುಪತ್ರಗಳನ್ನು ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ.